ಅಪಘಾತದ ಮಧ್ಯೆ ಡೆಡ್ಲಿ ಮರ್ಡರ್, ಗಡಿಯಲ್ಲಿ ಮತ್ತೊಂದು ರಕ್ತ ಚರಿತ್ರೆ. ಅವತ್ತು ಸಂಜೆಯಾಗಿತ್ತು. ಊರಲ್ಲಿ ಹೋಗಿ ತನ್ನಷ್ಟಕ್ಕೆ ತಾನು ಬೈಕ್ ಮೇಲೆ ಮನೆ ಕಡೆಗೆ ಬರುವಾಗ ಹಿಂದಿನಿಂದ ಬಂದ ಬೊಲೆರೋ ವಾಹನ ಜೋರಾಗಿ ಗುದ್ದಿದ ರಭಸಕ್ಕೆ ವ್ಯಕ್ತಿಯೋರ್ವ ಗಂಭೀರ ಗಾಯಗೊಂಡು ನರಳಾಡತೊಡಗಿದ್ದ. ಸ್ಥಳೀಯರ ಸಹಾಯದಿಂದ ಆತನನ್ನ ಆಸ್ಪತ್ರೆಗೆ ಸೇರಿಸಲಾಯಿತು. ಆದರೆ ವಿಧಿಯಾಟಕ್ಕೆ ಆಸ್ಪತ್ರೆ ಬಾಗಿಲಲ್ಲೇ ಕೊನೆ ಉಸಿರೆಳೆದ ವ್ಯಕ್ತಿಯ ಸಾವಿನ ರಹಸ್ಯ ಗೊತ್ತಾದ್ರೆ ನೀವು ಕೂಡ ಬೆಚ್ಚಿ ಬೀಳ್ತೀರಾ. ಹೌದು, ಅದು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸಂಬರಗಿ ಅನ್ನೋ ಗ್ರಾಮ. ಈ ಗ್ರಾಮದಲ್ಲಿ ಭೂಮಿ ವಿಚಾರವಾಗಿ ಕೂಡಿಕೊಂಡ ವೈಮನಸ್ಸು ಕೊಲೆಯಲ್ಲಿ ಅಂತ್ಯವಾಗಿದೆ. ಹಂತಕರು ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಅಪಘಾತವೆಂದು ಬಿಂಬಿಸಿ ಕೊಲೆ ಮಾಡಲಾಗಿದೆ. ಆದ್ರೆ ಖಿಲಾಡಿ ಪೊಲೀಸರು ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲೇ ಆರೋಪಿಗಳ ಹೆಡೆಮುರಿ ಕಟ್ಟಿ ಜೈಲಿಗಟ್ಟಿದ್ದಾರೆ. ಇನ್ನು ಘಟನಾ ವಿವರ ನೋಡೋದಾದ್ರೆ, ಮೃತ ಮಾಣಿಕ ಕೇಶವ ಕದಮ ವ್ಯಕ್ತಿಯ ಆರು ಎಕರೆ ಜಮೀನನ್ನ ಕೊಲೆ ಆರೋಪಿತರು ಆದ ಭರಮಣ್ಣ ಸೊಡ್ಡಿ ಎಂಬುವರಿಗೆ ಮಾರಲಾಗಿತ್ತು. ಆದ್ರೆ ದುಡ್ಡಿನ ವಿಚಾರವಾಗಿ ಇಬ್ಬರ ನಡುವೆ ಗಲಾಟೆ ಕೂಡ ಆಗಿತ್ತು. ಸುಮಾರು ವರ್ಷಗಳಿಂದ ಕೋರ್ಟ್ನಲ್ಲಿ ಇದ್ದ ಭೂಮಿ ವಿವಾದಕ್ಕೆ ಇನ್ನೇನು ಕೊನೆಗಳಿಗೆ ಬಂದಿತ್ತು ಅನ್ನೋ ಮಾತುಗಳಿಂದ ನಮ್ಮ ಭೂಮಿ ಕೈ ಬಿಡುತ್ತೆ ಎಂಬ ಸಂಶಯದಿಂದ ಮೃತ ಮಣಿಕನನ್ನ ಕೊಲೆ ಮಾಡಲು ಪ್ಲಾನ್ ಒಂದನ್ನ ಹಾಕಿ ತನ್ನ ಅಳಿಯಂದಿರು ಹಾಗೂ ಮೂವರು ಅಣ್ಣ ತಮ್ಮಂದಿರು ಸೇರಿ ಸಂಚು ರೂಪಿಸಿ ತಮ್ಮ ಹೊಸ ಬುಲೆರೋ ಪಿಕಪ್ ವಾಹನದಿಂದ ಅಪಘಾತ ಮಾಡಿಸಿ ಕೊಲೆ ಮಾಡಿಸಲಾಗಿದೆ ಎಂದು ಕುಟುಂಬಸ್ಥರು ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಜಾಡು ಹಿಡಿದ ಪೊಲೀಸರು ಕೊಲೆ ಶಂಕಿತ ಆರೋಪಿಗಳಾಗಿ ಭರಮಣ್ಣ, ರಾಮ ಲಕ್ಷ್ಮಣ, ಅನಿಲ್, ಸುಭಾಷ್ ಐದು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು ಆರೋಪಿಗಳನ್ನ ಬಂಧಿಸಿದ್ದಾರೆ. ಏನೇ ಆಗಲಿ ಭೂಮಿ ವಿಚಾರವಾಗಿ ಮೆಟ್ಟಿಲೇರಿದ್ದ ಮಾಣಿಕನನ್ನ ಕಳೆದುಕೊಂಡ ಕುಟುಂಬ ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ಗ್ರಾಮದಲ್ಲಿ ಪ್ರಭಾವಿಗಳು ಅಂದೆನಿಸಿಕೊಂಡವರೇ ಕೊಲೆ ಮಾಡಿದ್ದಾರೆ ಅಂದ್ರೆ ಬಡ ಜನ ಬದುಕೋದು ಹೇಗೆ ಎಂದು ಸ್ಥಳೀಯರು ಪ್ರಶ್ನೆ ಮಾಡಿದ್ದಾರೆ.
सोड्डी भरमा सोड्डी ह्यांचंच की तिघांचं तक्रार रानामुळं का नाही असं केलं त्यांनी.
ಹ್ಞೂ
धमकी देत होते त्यांनी. आता सोड्डी भरमा सोड्डी लक्ष्मण सोड्डी ते तिघं पण
ಹ್ಞೂ
म्हणजे त्यांना म्हणायचे नाही तुला रान कसं खातोस बघू, आम्हा आम्हालाच पाहिजे, कसं खातोयस, शिवा द्यायची काय पण म्हणायची.
ಹ್ಞೂ ಹ್ಞೂ
मग ते येऊन म्हणायचे नाही मला सारखं असं धमकी दाखवत्यात, कसं खातोस बघू ते म्हणून असं म्हणायचे. मग आम्ही काय म्हणलं असं काय करणार नाहीत, कोर्टानं आता केस चालू आहे, कोर्टात ते येईल म्हणून का नाही तेवढं असं हे केलं नाही नाही. मग हे पुढं आठ दिवसात असंच केल्यात त्यांनी, आणून गाडीत अंगावर घालून ठारच केल्यात की.
ಹ್ಞೂ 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 ಹ್ಞೂ
दवाखान्यात.
तिथं दवाखान्याला नेलं आहे. कुठला दवाखाना?
ती पोरांनी नेलं.
हं.
ಈಗ ಆಕ್ಸಿಡೆಂಟ್ ಆಗಿ ಮರ್ಡರ್ ಮಾಡಿ ಕೊಂದು ಒಗೆದ್ರು. ಇವರ ಲೀಡರ್ ಊರಾಗ ಒಬ್ಬ ತಾಲೂಕಾ ಪಂಚಾಯತಿ ಮೆಂಬರ್ ಇವು ರಾಮ್ ಸೊಡ್ಡೆ ಅಧ್ಯಕ್ಷ ಊರಾಗ. ಮತ್ತು ಇದ ಪದ್ಧತಿಲೇ ಜರೇ ಊರಾಗ ಹಿಂಗೆ ಆದ್ರೆ ಬೇರೆದವ್ರಿಗೆ ನ್ಯಾಯ ಹೆಂಗೆ ಸಿಗೋದು? ಆದ್ರೆ ಪೊಲೀಸ್ ಸ್ಟೇಷನ್ದವ್ರ ಇದಕ್ಕೆ ಭಾಳ ರಿಸ್ಕ್ ತಗೋಬೇಕು. ಆದ್ರೆ ಈ ಮರ್ಡರ್ ಮಾಡಿದ ಇದು ಜರ ಡಿಲೇ ಬಿಟ್ಟು ಈಗ ಮತ್ತೆ ಅವನು ಹುಡುಗರು ಅದಾವ, ಅವಂಗೆ ಭೀ ಅವಂದು ಭೀ ಮರ್ಡರ್ ಮಾಡ್ತಾರೆ ಇವ್ರ. ಅಡವಿ ಸಲುವಾಗಿ ಅವ್ರು ಏನು ಬೇಕಾದ ಜರಿ ಮಾಡ್ಲಕತ್ತಾರ. ಇದಕ್ಕೆ ನ್ಯಾಯ ಸಿಗಬೇಕು, ಇದಕ್ಕೆ ಡೆಲ್ಲೆ ಬಿಡಬಾರ್ದು. ಗೋರ್ಮೆಂಟು ಮತ್ತು ಪೊಲೀಸ್ ಸ್ಟೇಷನ್ದವರು, ಕೋರ್ಟು ಎಲ್ಲ ಇದಕ್ಕೆ ನ್ಯಾಯ ಸಿಗ್ಬೇಕಾದ್ರೆ ಅವಂಗ ಸಜಾ ಆಗಬೇಕು. ಇದು ಇವಂದು ಪ್ರತಿಯೊಂದು ಊರಾಗ ಇವನ್ ತಕರಾರು ಐತೆ. ಅಲಾಟಿ ಒಳಗೆ ಭೀ ಈ ಪದ್ಧತಿಲಿ ಒಬ್ಬರದ್ದು ಅಡವಿ ತೊಗೊಂಡಾನು, ಇವ್ರದ್ದು ಭೀ ಅಡವಿ ಹಿಂಗೆ ತೊಗೊಂಡಾನು, ಹಿಂಗೆ ಮತ್ತೊಬ್ಬ ಮತ್ತೊಬ್ಬರಲ್ಲಿ ಭೀ ಮಾಡ್ಯಾನು. ಹಿಂಗೆ ಜರೆ ಇವರ ಲೀಡರ್ಗಳು ಊರಾಗ ಒಬ್ಬ ಊರಾಗಿಂದ ಪಂಚ ಮತ್ತು ತಾಲೂಕಾ ಪಂಚಾಯತಿ ಮೆಂಬರ್ ಆಗಿ ಈ ಪದ್ಧತಿಲಿ ಜರೆ ಮಾಡ್ತಿದ್ರೆ ನ್ಯಾಯ ಗರಿ ಬರಿ ಹೆಂಗೆ ಸಿಗೋದು? ಇದರ ಸಲುವಾಗಿ ಪೊಲೀಸ್ ಸ್ಟೇಷನ ಮತ್ತು ಕೋರ್ಟ ಇದು ಎಲ್ಲ ಇವರು ನ್ಯಾಯ ಕೊಡ್ಬೇಕು ಅವ್ರಿಗೆ. ಅಂದ್ರೆ ಇದು ಊರಾಗಿನ ಮಂದಿ ಸರಿಯಾಗಿ ಉಳಿತೈತಿ. ಇವಂದು ನೋಡಿ ಬೇರೆದವ್ರು ಭೀ ಮಾಡವ್ರು. ಈ ಪದ್ಧತಿಲೇ ಜರೆ ಆದ್ರೆ ಯಾರು ಬೇಕಾದವ್ರು ಮೈ ಮೇಲೆ ಗಾಡಿ ಹಾಕಿ ಕೊ ಕೊಲ್ಲವ್ರ ಇವ್ರ. ಆದರೆ ಇವ್ರಿಗೆ ಶಿಕ್ಷಾ ಮತ್ತು ಸಜಾ ಆಯಿತು ಅಂದ್ರೆ ನ್ಯಾಯ ಸಿಗ್ತತಿ, ಊರಾಗಿನ ಮಂದಿಗೆ ಮಂದಿಗೆ ಅಂಜಿಕೆ ಇರ್ತತಿ.
Audio Jungle. Audio Jungle.